ನಾಳೆ Kiaraನಿಗೆ ಎಮ್ ಅಂಡ್ ಎಮ್ ಡೇ ಸ್ಕೂಲಲ್ಲಿ. ಎಮ್ ಅಂಡ್ ಎಮ್ ಅಂದ್ರೆ ಒಂದು ಚಾಕ್ಲೇಟ್ ಉಂಟಲ್ಲ, ಅದು ದಿನ ಅಲ್ಲ.
ಶಾಪಿಂಗ್ ಹೋಗಿದ್ವಮ್ಮ.
ಇನ್ನು ಶಾಪಿಂಗ್ ಹೋದ್ರೆ ನಮ್ಮಮ್ಮ ಬೀಳುವರು.
ಅಮ್ಮ
ಆಯ್ತು ಮಾಮಿ ಡ್ಯೂಟಿ, ಇನ್ನು ಎರಡು ತಿಂಗಳು ರಜೆ ನಂಗೆ, ಬೆಳಿಗ್ಗೆ driver duty. Super tasty millet noodles ready. Citric acid ಉಂಟಲ್ಲ, ಅದು ಆ ನ್ಯೂಟ್ರಿಯೆಂಟ್ಸ್ ಅನ್ನೆಲ್ಲ ನಮ್ಮ ಬಾಡಿಗೆ ಅಬ್ಸಾರ್ಬ್ ಆಗ್ಲಿಕ್ಕೆ ಬಿಡುದಿಲ್ಲ ಈ ಆಸಿಡ್, ಸಿಟ್ರಿಕ್ ಆಸಿಡ್.
ಮಕ್ಕಳಿಗಂತೂ ಬೇಗ ಬೋರ್ ಆಗ್ತದೆ. ಇಂದು ಒಂದು ಆಕ್ಟಿವಿಟಿ ಕೊಟ್ಟದ್ದು ಮಾಡ್ಲಿಕ್ಕೆ, ರಪಕ್ಕ ಎರಡು ನಿಮಿಷದಲ್ಲಿ ಮಾಡಿ ಓಡಿ ಓಡಿ ಬಂದಾಳೆ, ಆಯ್ತು ಅಂತೇಳಿ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಾಳೆ Kiaraನಿಗೆ ಎಮ್ ಅಂಡ್ ಎಮ್ ಡೇ ಸ್ಕೂಲಲ್ಲಿ. ಎಮ್ ಅಂಡ್ ಎಮ್ ಅಂದ್ರೆ ಒಂದು ಚಾಕ್ಲೇಟ್ ಉಂಟಲ್ಲ, ಅದು ದಿನ ಅಲ್ಲ. ಇವರಿಗೆ mango and melon day. So ಈಗ ಮ್ಯಾಂಗೋ ಮತ್ತೆ ಮೆಲನ್ ತರಲಿಕ್ಕೆ ನಮ್ಮ ಮನೆ ಹತ್ರ ಇರುವ ಸೂಪರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೇವೆ. ನಮ್ಮ ಮನೆ ಹತ್ರ ಉಂಟು ಸೂಪರ್ ಮಾರ್ಕೆಟ್, ಆದರೆ ಮ್ಯಾಂಗೋ ಅಷ್ಟು ಒಳ್ಳೆ ಅಲ್ಲ. ಅದಕ್ಕೀಗ ಸೂಪರ್ ಮಾರ್ಕೆಟ್ಗೆ ಹೋಗಿ ಮ್ಯಾಂಗೋ ಎಲ್ಲ ಪರ್ಚೇಸ್ ಮಾಡಬೇಕು. ನಾಳೆ ಲಾಸ್ಟ್ ಡೇ ಅವಳ ಸ್ಕೂಲ್, ಮತ್ತೆ ಎರಡು ತಿಂಗಳು ರಜೆ. ಶಾಪಿಂಗ್ ಎಲ್ಲ ಮಾಡಿ ಆಯ್ತು, ಫುಲ್ ರಶ್, ಅಲ್ಲಿ ಸಹ ರಶ್.
ಅಮ್ಮ ಇನ್ನು ಸಹ ಶಾಪಿಂಗ್ ಹೋಗಿದ್ವಮ್ಮ.
ಇನ್ನು ಶಾಪಿಂಗ್ ಹೋದ್ರೆ ನಮ್ಮಮ್ಮ ಬೀಳುವರು.
ಅಮ್ಮ ಇನ್ನು ಸಹ ಶಾಪಿಂಗ್ ಹೋಗು ಮಮ್ಮ, ವರ್ಷ ಶಾಪಿಂಗ್ ಹೋಗು ಮಮ್ಮ, ಎಷ್ಟು ದಿರಾಮ್ಸ್ ಬರ್ತದೆ ಮಮ್ಮ.
ಒಂದು ಅಂಗಡಿಗೆ ಹೋಗಿ ಬಂದೆ ಸಾಕಾಯ್ತು, ಫಿನಿಶ್ ಆಯ್ತು. ಕಿಯಾ ವಾಟರ್ ಮೆಲನ್ ತಕೊಂಡೆ, ಮತ್ತೆ ಮ್ಯಾಂಗೋ ತಕೊಂಡೆ.
ಒಂದು ಫೇವರೇಟ್ ವಾಟರ್ ಮೆಲನ್ ಮಮ್ಮ.
ಸೊ ಆಯ್ತು, ನಾಳೆ ಟಿಫಿನಿಗೆ ವಾಟರ್ ಮೆಲನ್ ಮತ್ತೆ ಮ್ಯಾಂಗೋ ಅವಳಿಗೆ, ಹಾಗೂ ಒಂದು ಲೆಮನ್ ಲೆಮನ್ ಜ್ಯೂಸ್ ತಕೊಂಡೆ. ಸಾಕು, ಇಷ್ಟು ಸಾಕು. ಆ್ಯಕ್ಚುಲಿ ಸೆಕೆ ಹೆಚ್ಚು ಇಲ್ಲ, ಬಟ್ ಹ್ಯೂಮಿಡಿಟಿ ಲೆವೆಲ್ ಬ್ರೀತ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಹ್ಯೂಮಿಡಿಟಿ ಲೆವೆಲ್ ತುಂಬ ಜಾಸ್ತಿ ಉಂಟು, ಅದರಿಂದಾಗಿ ಸಾಕಾಗುದು ಬೇಗ. ಫುಲ್ ಮೈಂಡ್ ಒಂಥರ ಫಾಗಿ ರೀತಿಯಲ್ಲಿ ಉಂಟಲ್ಲ, ಇದೇ ಹ್ಯೂಮಿಡಿಟಿ ಆಯ್ತಾ. ಹ್ಯೂಮಿಡಿಟಿ ಇದ್ರೆ ಅಂತೂ ಹೇಳುದೇ ಬೇಡ, ಶ್ವಾಸ ತೆಗಿಲಿಕ್ಕೆ ಸಹ ಕಷ್ಟ. ಹೊರಗೆ ಸ್ವಲ್ಪ ಹೋದ್ರೆ ಸಾಕು, ಬೇಗ ಸಾಕಾಗಿ ಹೋಗ್ತದೆ. ಇದುವೇ ಎರಡು ಮ್ಯಾಂಗೋಸ್ ತಗೊಂಡು ಬಂದೆ ನಾನು. ಎಷ್ಟು ಸ್ವೀಟ್ ಉಂಟು ಇನ್ನು ನೋಡಬೇಕು, ಕಟ್ ಮಾಡಿ ಅವಳಿಗೆ ಟಿಫಿನ್ಗೆ ಕೊಡಬೇಕು. ಮ್ಯಾಂಗೋಸ್ ಅನ್ನು ಕಟ್ ಮಾಡೋ ಮುಂಚೆ ನೀರಿಗೆ ಹಾಕಿ ಇಡಬೇಕಂತೆ ಅರ್ಧ ಗಂಟೆ. Kiaraನಿಗೆ ಯಾವತ್ತು ಮ್ಯಾಂಗೋಸ್ ಕೊಡುವಾಗ ನಾನು ಅರ್ಧ ಗಂಟೆ ನೀರಲ್ಲಿ ಹಾಕಿ ಇಡ್ತೇನೆ, ಮತ್ತೆ ಕಟ್ ಮಾಡಿ ಕೊಡುದು ಅವಳಿಗೆ. ಇದರಲ್ಲಿ ಯಾಕೆ ಸೋಕ್ ಮಾಡುದಂದ್ರೆ ಸಿಟ್ರಿಕ್ ಆಸಿಡ್ ಅಂತೇಳಿ ಒಂದು ಅಂಶ ಇರ್ತದೆ ಮ್ಯಾಂಗೋಸ್, ಯಾವ ಮ್ಯಾಂಗೋಸ್ ಅಲ್ಲಿ ಸಹ ಅದು ಹೀಟ್ ಪ್ರೊಡ್ಯೂಸ್ ಮಾಡ್ತದೆ ಬಾಡಿಯಲ್ಲಿ. ಹೀಗೆ ತಿಂದ್ರೆ ತುಂಬಾ ಹೀಟ್. ಕೆಲವರು ಹೇಳ್ತಾರಲ್ಲ, ಅಯ್ಯೋ ನಂಗೆ ಕುಕ್ಕು ಮ್ಯಾಂಗೋ ತಿಂದು ತುಂಬಾ ಹೀಟ್ ಆಗ್ತದೆ ಮಾರೆ, ಮ್ಯಾಂಗೋ ಬೇಡ ಅಂತೇಳಿ. ಅಂತವರು ಅರ್ಧ ಗಂಟೆ ನೀರಲ್ಲಿ ಇಟ್ಟು ಮತ್ತೆ ಕಟ್ ಮಾಡಿ ತಿನ್ನಿ. ಆಗ ಅದು ಸಿಟ್ರಿಕ್ ಆಸಿಡ್, ಹೀಟ್ ಪ್ರೊಡ್ಯೂಸ್ ಮಾಡುವ ಆಸಿಡ್ ಸ್ವಲ್ಪ ಕಮ್ಮಿ ಇರ್ತದೆ. ಸೊ ಹೆಚ್ಚು ಹೀಟ್ ಆಗುದಿಲ್ಲ, ಬಾಡಿಗೆ ಹೆಚ್ಚು ಹೀಟ್ ಆಗುದಿಲ್ಲ. ಅದಕ್ಕೆ ನಿಮಗೆ ಸಹ ಇದು ಪ್ರಾಬ್ಲಮ್ ಇದ್ರೆ, ಹೀಟದು ಪ್ರಾಬ್ಲಮ್, ನೀರಲ್ಲಿ ಹಾಕಿಟ್ಟು ಮತ್ತೆ ಕಟ್ ಮಾಡಿ ಗಮ್ಮತ್ತು ತಿಂದು ಬಿಡಿ. ನನ್ನಾಗಿ ನಾನು ಸಹ ಅದೇ ಮಾಡುದು, ಇಲ್ಲ ನಂಗೆ ಹೀಟಲ್ಲಿ ಎಲ್ಲ ಪಿಂಪಲ್ಸ್ ಬೀಳ್ತದೆ. ಕುಕ್ಕು ತಿನ್ನುವ ಆಸೆ, ಆದರೆ ಕುಕ್ಕು ಸಹ ಬಿಡ್ಲಿಕ್ಕೆ ಬೇಡ, ಹೀಟು ಸಹ ಆಗುದು ಬೇಡ. ಆಗ ನೀರಿಗೆ ಹಾಕಿ ತಿಂದ್ರೆ ಆಯ್ತು. ಸಿಟ್ರಿಕ್ ಆಸಿಡ್ ಉಂಟಲ್ಲ, ಅದು ಬೇರೆ ನ್ಯೂಟ್ರಿಯೆಂಟ್ಸ್. ಈಗ ಒಂದು ನಾವು ಮ್ಯಾಂಗೋ ತಿನ್ನುದಾದ್ರೆ ಅದರಲ್ಲಿ ನ್ಯೂಟ್ರಿಯೆಂಟ್ಸ್, ವಿಟಮಿನ್ಸ್, ಫೈಬರ್ಸ್ ಎಲ್ಲ ಇರ್ತದಲ್ಲ, ಆ ನ್ಯೂಟ್ರಿಯೆಂಟ್ಸ್ ಅನ್ನೆಲ್ಲ ನಮ್ಮ ಬಾಡಿಗೆ ಅಬ್ಸಾರ್ಬ್ ಆಗ್ಲಿಕ್ಕೆ ಬಿಡುದಿಲ್ಲ ಈ ಆಸಿಡ್, ಸಿಟ್ರಿಕ್ ಆಸಿಡ್. ಸೊ ನೀರಲ್ಲಿ ಹಾಕಿ ಇಟ್ಟರೆ ಆ ಆಸಿಡ್ ಸ್ವಲ್ಪ ಕಮ್ಮಿ ಆಗ್ತದೆ, ಆಗ ನಮ್ಮ ಬಾಡಿಗೆ ಈಸಿ ಆಗ್ತದೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಅಬ್ಸಾರ್ಬ್ ಮಾಡಲಿಕ್ಕೆ ಮ್ಯಾಂಗೋದಿಂದ. ಸೊ ಎಂತ ತಿಂತೇವೆ ಅದರಲ್ಲೆಲ್ಲ ಹೆಚ್ಚಾಗಿ ನಟ್ಸಲ್ಲಿ, ಮ್ಯಾಂಗೋಸಲ್ಲಿ ಎಲ್ಲ ಸಿಟ್ರಿಕ್ ಆಸಿಡ್ ಇರ್ತದೆ. ಅದಕ್ಕೆ ಆಲ್ಮಂಡ್ಸ್ ಸಹ ಬಾದಾಮ್ ಅದನ್ನು ಸಹ ನೀರಲ್ಲಿ ಸೋಕ್ ಮಾಡಿ ತಿನ್ನಲಿಕ್ಕೆ ಹೇಳುದು. ಸೊ ಈ ಆ್ಯಸಿಡ್ ನಮ್ಮ ನ್ಯೂಟ್ರಿಯೆಂಟ್ಸನ್ನೆಲ್ಲ ಅಬ್ಸಾರ್ಬ್ ಮಾಡೋದು ಕಮ್ ಕಮ್ಮಿ ಮಾಡಿಸ್ತದೆ ನಮ್ಮ ಬಾಡಿಗೆ. ಅದರಿಂದಾಗಿ ನೀರಲ್ಲಿ ಇಟ್ಟು ತಿಂದರೆ ಉತ್ತಮ. ಈವನ್ ಕ್ಯಾಶ್ಯೂ ಕ್ಯಾಶ್ಯೂ ಸಹ ನೀರಲ್ಲಿ ಹಾಕಿ ತಿಂದರೆ ಒಳ್ಳೇದಂತೇಳಿ ಹೇಳ್ತಾರೆ. ನೆಕ್ಸ್ಟ್ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Kiaraನು ಬಿಡ್ಲಿಕ್ಕೆ ಶಾಲೆಗೆ ಹೋಗ್ತಾ ಇದ್ದೇನೆ. ಲಾಸ್ಟ್ ಈ ಫಸ್ಟ್ ಟರ್ಮ್ದು ಲಾಸ್ಟ್ ಡೇ ಆಫ್ ಸ್ಕೂಲ್ ಇವತ್ತು. ಇವತ್ತು ಲಾಸ್ಟ್ ಡೇ Kiaraನ ಸ್ಕೂಲ್. ಅದು ಬಿಲ್ಡಿಂಗ್ ಕಾಣುದು government of Sharjah building, government building ಶಾರ್ಜಾದು. ಆಯಿತು ಮಾಮಿ ಡ್ಯೂಟಿ, ಇನ್ನು ಎರಡು ತಿಂಗಳು ರಜೆ ನನಗೆ. ಬೆಳಿಗ್ಗೆ ಡ್ರೈವರ್ ಡ್ಯೂಟಿ ಎರಡು ತಿಂಗಳು, ಪಿಕ್ ಆ್ಯಂಡ್ ಡ್ರಾಪಿಗೆ ರಜೆ ನನಗೆ. ನನಗೆ ಸಹ ವೆಕೇಶನ್ ಎರಡು ತಿಂಗಳು. ಸ್ವರ ಏನೂ ಸಹ ಅಷ್ಟು ಸರಿಯಾಗಲಿಲ್ಲ, ಸ್ವಲ್ಪ ಗಿರ್ಗಿರುಂಟು. ಆದರೆ ನಿನ್ನೆ ಬೆಟರ್, ಒಳ್ಳೆ ನಿದ್ದೆ ಬಂತು. ಒಳ್ಳೆ ನಿದ್ದೆ ಬರುವಾಗ ಏಳ್ಬೇಕಾಗ್ತದೆ ಬೆಳಿಗ್ಗೆದು ಬ್ರೇಕ್ಫಾಸ್ಟಿಗೆ ಫೋರ್ ಫೋರ್ಟಿ ಫೈವ್ಗೆ ಏಳ್ಬೇಕಾಗ್ತದೆ. ಹಸ್ಬೆಂಡ್ದು ಲಂಚ್ ಹಾಗೂ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಲಿಕ್ಕೆ, ಮತ್ತೆ ಇವಳು ಹೋಗ್ತಾಳೆ. ಸೊ ಅದು ಕಟ್ ಕಟ್ ನಿದ್ದೆ ಬರುವಾಗ ಜಾಸ್ತಿ ಕೆಮ್ಮು ಬರುದು, ಕೆಮ್ಮಾಗಿ ಗೊತ್ತಾಗ್ತದೆ ಏನ ಪೊಂಜೋ ಗಡಿ ಗಡಿ ಕಿರಿಕಿರಿ ಮಲ್ಕೊಂಡು ಅಂತೇಳಿ. ಅವಳಿಗೆ ಎಮ್ ಆ್ಯಂಡ್ ಎಮ್ ಡೇ, ಮಕ್ಕಳಿಗೆಲ್ಲ ಖುಷಿಯಾಗಿರ್ಬೋದು, ಎಮ್ ಆ್ಯಂಡ್ ಎಮ್ ತರ್ತಾರೆ ಏನ ತಾಯಿ ಅಂತೇಳಿ. ಎಮ್ ಆ್ಯಂಡ್ ಎಮ್ ಅಂದರೆ ಮ್ಯಾಂಗೋ ಆ್ಯಂಡ್ ಮೆಲನ್ ಎಲ್ಲ ಕಟ್ಟಿ ಕೊಟ್ಟಿದ್ದೇನೆ ಅವಳಿಗೆ. ಮ್ಯಾಂಗೋ ಹಾಗೂ ವಾಟರ್ಮೆಲನ್ ಕಟ್ಟಿ ಕೊಟ್ಟಿದ್ದೇನೆ. ಸ್ವೀಟ್ ಮೆಲನ್ ಅವಳು ಅಷ್ಟು ಇಷ್ಟಪಡೋದಿಲ್ಲ, ಅದಕ್ಕೆ ವಾಟರ್ಮೆಲನ್ ಹಾಗೂ ಮ್ಯಾಂಗೋ ಟಿಫಿನ್ಗೆ ಹಾಕಿ ಕೊಟ್ಟಿದ್ದೇನೆ. Kiaraನ last day of school pickup ಮಾಡಲಿಕ್ಕೆ ಬಂದೇನೆ ಅವಳನ್ನು ಸ್ಕೂಲಿಗಿಂದ. ಈಗ ಹೋಗದೆ ಮೂರು ದಿನ ಆಯಿತು. ಬಾಡಿ ಪೇನ್ ಉಂಟು, ಅದಕ್ಕೆ ನಾನು ಹೋಗ್ಲೇನು. ಹೋದರೆ ಇದ್ದ ಎಲ್ಲೂ ಸಹ ಮುರಿದು ಹೋದರೆ ಅದೊಂದು ಕಷ್ಟ. ಗಾಡಿ ನೋಡಿ ಅಂದೆಷ್ಟು ಚಿಕ್ಕ ಉಂಟು.
ಎಷ್ಟು ಚಿಕ್ಕ ಅಂತ ಮಮ್ಮ.
ಹ್ಮ್ ಚಿಕ್ಕದಾದ ಚೊಕ್ಕದಾದ ಒಂದು ಕಪ್ಪು ಗಾಡಿ.
ನಾನು ಬೈ ಬಿಟ್ಟದ್ ಮಮ್ಮ, ಬೈತೇವೆ
ಯಾರಿಗೆ ಬೈತಿ ಗಾಡಿಗ?
ಗಾಡಿಗೆ.
ಅದೊಂದು ಚಿಕ್ಕದಾದ ಗಾಡಿ, ಟಾಯ್ ಕಾರ್ ಆಗಿ ಉಂಟು.
ಟಾಯ್ ಕಾರ, ಟಾಯ್ ಕಾರ ಆಗ್ಲಿಲ್ಲ ಮಮ್ಮ.
ಹ್ಮ್ ನೋಡಿ, ಚಿಕ್ಕದಾದ ಗಾಡಿ, ಚಿಂಟು ಗಾಡಿ. ಬೇಕಾ ಮಗ ನಿಂಗೆ ಸಿಂತ ಗಾಡಿ?
ಎಂತ ಗಾಡಿ ನಂಗೆ?
ಕ್ಲಿಕ್ ಮಾಡು. ಯಾರಿದ್ದಾರೆ ಸಿಕ್ಸ್ ಫ್ಲೋರ್ ಅಲ್ಲಿ? ಯಾರಿದ್ದಾರೆ? ಒಂದು ಹೇಳು ಕಿಯಾ, ಒಂದು ಹೇಳು, ಒಂದು ಹೇಳು.
C S
ಸೇ ಒಂದು ಒಂದು ಎರಡು ಕಚ್ಚಿಡುವಲ್ಲ ಮರೆ, ಎರಡು ಎರಡು ಮೂರು
ಒಂದು ಕಚ್ಚಿದು ಕಚ್ಚಿದು ಎರಡು ಮೂರು
ಮಾರಲ್ಲ ಮೂರು.
ಮೂರು.
Kiaraನಿಗೆ ನಂಬರ್ಸ್, ಕನ್ನಡದಲ್ಲಿ ನಂಬರ್ಸ್ ಕಲಿಸ್ಬೇಕಂತ ತುಂಬ ಇಷ್ಟ ನನಗೆ. ಕನ್ನಡ ಕಲಿಸ್ಲಿಕ್ಕೆ ಇಷ್ಟ, ಇಲ್ಲೆಲ್ಲ ಕಲಿಲಿಕ್ಕೆ ಚಾನ್ಸ್ ಇಲ್ಲ ಅಲ್ಲ. ಮತ್ತು ಅವಳಿಗೆ ಸ್ವಲ್ಪ ನಾಲೆಜ್ ಇರಲಿ, ಇನ್ನು ಯಾವಾಗ ಊರಿಗೆ ಬರ್ತೇವೆ ಗೊತ್ತಿಲ್ಲ. ಸೊ ಕಲಿಲಿಕ್ಕೆ ಇನ್ನು ಫ್ಯೂಚರ್ಗೆ ಹೆಲ್ಪ್ ಆಗ್ತದಲ್ಲ. ಒಂದು ಲ್ಯಾಂಗ್ವೇಜ್ ಗೊತ್ತಿದ್ರೆ ಒಳ್ಳೇದೇ ಮಕ್ಕಳಿಗೆ. ಸೊ ಸಣ್ಣ ಕನ್ನಡ ಸ್ವಲ್ಪ ನಂಬರ್ಸ್ ಕಲಿಸಿದ್ದೇನೆ ಅವಳಿಗೆ, ಒಂದರಿಂದ ಐದು ಕಲಿಸಿದ್ದೇನೆ. ಈಗ ಅವಳು ಹೇಳ್ತಾಳೆ ನೋಡಿ, ಒಂದಂದ್ರೆ ಎಂತ ಸಹ ಹೇಳ್ತಿದ್ದಾನೆ, ಇಲ್ಲದೆ ಖಾಲಿ ಒಂದು ಎರಡು ಒಂದು ಎಂತ ಅಂತ ಗೊತ್ತಿಲ್ಲದ್ರೆ ವೇಸ್ಟ್ ಅಲ್ಲ ಕಲ್ತು. ಒಂದು ಅಂದರೆ ಒನ್ ಅದು ಸಹ ಹೇಳಿಕೊಡ್ತಿದ್ದೇನೆ. ಸೊ ನೋಡುವ, ಈಗ ನಾಲೆಜ್ ಚೆಕ್ ಮಾಡುವ. ಕನ್ನಡದಲ್ಲಿ ನಂಬರ್ಸ್ ಹೇಳು ಕಿಯಾ, ನಂಬರ್ಸ್.
ಒಂದು ಎರಡು ಒಂದು ಮೀನ್ಸ್ ಒನ್
ಹಾಂ, ಕರೆಕ್ಟ್. ಎರಡಂದ್ರೆ ಎಂತ?
ಟೂ
ಮತ್ತೆ
ಮೂರು
ಎರಡಾದ ಮೇಲೆ ಎರಡಾದ ಮೇಲೆ
ನಾಲ್ಕು
ಏ ಮೂರು ಎಲ್ಲಿ ಹೋಗಿದೆ? ಮಾರ್ಕೆಟಿಗೆ ಹೋಗಿದಾ? ಮೂರು
ಮೂರು ನಾಲ್ಕು ಐದು
ನಾಲ್ಕಂದ್ರೆ ಎಷ್ಟು? ನಾಲ್ಕು ಐದಂದ್ರೆ
four ಫೈವ್
ಎರಡಂದ್ರೆ
ಟೂ
ಒಂದು ಅಂದರೆ
ಒನ್
ಮೂರು ಅಂದರೆ
three.
Three. ಅದೇನು ಮಗ ವಿಕಾರ ಕೈ ಇದು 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 ಬೆರಳು ತೆಗಿಬೇಕು. ಇದು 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 ಇರಲಿ, ಉಳ್ದದೆಲ್ಲ ಒಳಗೆ ಹಾಕು ನೋಡು. ಹಾಂ, ಹೀಗೆ ಮೂರು. ಹ್ಞೂ ಮೂರು
ಒಂದು ಎರಡು
ಹ್ಞೂ ಮೂರು ಮೂರು ಬೇಡವಾ?
ನಾ ಮೂರು ನಾಲ್ಕು ಐದು.
Very good. Noodles ಎಲ್ಲರಿಗೆ ಸಹ ಇಷ್ಟ ಅಲ್ಲ? ಎಂಥ ವೆರೈಟಿ, ವೆಜ್ ಇರಲಿ ನಾನ್ ವೆಜ್ ಇರಲಿ, ಎಗ್ ನೂಡಲ್ಸ್ ಇರಲಿ, ಮಕ್ಕಳಿಗಂತೂ ತುಂಬಾ ಇಷ್ಟ. ಆದರೆ ಈಗ ಸಿಗುವ ನೂಡಲ್ಸ್ ಇನ್ಸ್ಟೆಂಟ್ ನೂಡಲ್ಸ್ ಇರಲಿ, ಇಲ್ಲದ್ರೆ ಮೈದಾದ ನೂಡಲ್ಸ್ ಇರಲಿ, ಅಷ್ಟು ಹೆಲ್ದಿ ಅಲ್ಲ ಅಲ್ಲ. ಮೈದಾದು ಎಂಥ ಐಟಮ್ಸ್ ಅಷ್ಟು ಹೆಲ್ದಿ ಅಲ್ಲ. ಅದರಿಂದಾಗಿ ಮಿಲೆಟ್ ನೂಡಲ್ಸ್ ನಾನು ಇವತ್ತೊಂದು ಒಳ್ಳೆಯ ರೆಸಿಪಿ ಮಿಲೆಟ್ ನೂಡಲ್ಸಲ್ಲಿ ತೋರಿಸ್ತೇನೆ. ಮಕ್ಕಳ ಟಿಫಿನ್ಗೆ ಇಲ್ಲದೆ ನಿಮಗೆ ಸಹ ಆಫೀಸ್ಗೆ ಕೊಂಡೋಗ್ಬೋದು, ಮನೆಯಲ್ಲಿ ಸಹ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಆಗ್ತದೆ. ಎಲ್ಲರಿಗೆ ಸಹ ತಿನ್ಬೋದು ಇದು, ಹಾಗೂ ಮಕ್ಕಳಿಗೆ ಸಹ ತುಂಬ ಸೇಫ್ ಹಾಗೂ ಹೆಲ್ದಿ ಸಹ. ಮಿಲೆಟ್ ನೂಡಲ್ಸ್ ನಾನು ಯೂಸ್ ಮಾಡೋದು ಸ್ಲರ್ಪ್ ಫಾರ್ಮ್ದು. ತುಂಬ ಬೇರೆ ಕಂಪನಿ ಸಹ ಬರ್ತದೆ, ನಿಮಗೆ ಯಾವುದು ಈಸಿಲಿ ಅವೈಲೇಬಲ್ ಉಂಟು ಅದು ಯೂಸ್ ಮಾಡ್ಬೋದು. ಮೈದಾನ್ನು ಬಿಟ್ಟು ಬಾಕಿ ಯಾವ್ದು ಸಹ ಮಿಲೆಟ್ ನೂಡಲ್ಸ್ ಇರಲಿ, ಓಟ್ ನೂಡಲ್ಸ್ ಆಗಲಿ, ಯಾವುದ್ರಲ್ಲಿ ಸಹ ಈ ರೆಸಿಪಿಯನ್ನು ಟ್ರೈ ಮಾಡ್ಬೋದು. ಈ ನೂಡಲ್ಸ್ಗೆ ನಾನು ಚಿಕನ್ ಬ್ರೆಸ್ಟ್ ಹಾಕ್ತಿದ್ದೇನೆ. ಚಿಕನ್ ಬ್ರೆಸ್ಟ್ ನಿಮಗೆ ಸಾಸೇಜ್ ಸಹ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಎಗ್ಸ್ ಆ್ಯಡ್ ಮಾಡ್ಬೋದು. ಎಂತ ಸಹ ಬೇಡ, ವೆಜ್ ತಿನ್ನುವವ್ರಿಗೆ ಪನೀರ್, ಗ್ರೀನ್ ಪೀಸ್, ಕ್ಯಾಬೇಜ್, ಎಂಥ ವೆಜಿಟೇಬಲ್ಸ್ ಇಲ್ಲಾಂದರೆ ಮೀಟ್ ಬೇಕು ನಿಮಗೆ ನಿಮ್ಮ ಟೇಸ್ಟ್ ಪ್ರಕಾರ ಅಡ್ಜಸ್ಟ್ ಮಾಡಿ ಆ್ಯಡ್ ಮಾಡ್ಬೋದು. ಸೊ ನಾನು ಸ್ಲರ್ಪ್ ಫಾರ್ಮ್ನವರ millet noodles classic masala use ಮಾಡ್ತಿದ್ದೇನೆ.
ನಾವು ನಾಲ್ಕು ಜನ ಇರುವ ಕಾರಣ ನಾನು ಎರಡು ಪ್ಯಾಕೆಟ್ ಯೂಸ್ ಮಾಡ್ತಿದ್ದೀನಿ. ಕ್ವಾಂಟಿಟಿ ಹೆಚ್ಚು ಇಲ್ಲ ಇದರಲ್ಲಿ, ಬಟ್ ವೆಜಿಟೇಬಲ್ಸ್ ಎಲ್ಲ ಹಾಕುವಾಗ ಸಾಧಾರಣ ನಾಲ್ಕು ಜನ ತಿನ್ಬೋದು. ನಾವು ಡಿನ್ನರ್ಗೆ ಇದನ್ನು ಇವತ್ತು ತಿಂತಿದ್ದೇವೆ. ಇದು ಯಾವ ರೀತಿಯ ಪ್ರಮೋಷನ್ ಅಲ್ಲ ಆಯ್ತಾ. ಈ ನೂಡಲ್ಸ್ ನಿಮಗೆ ಯಾವ ಬ್ರ್ಯಾಂಡ್ ಯಾವ ಕಂಪನಿ ಸಹ ಯೂಸ್ ಮಾಡ್ಬೋದು. ಈ ರೆಸಿಪಿಗೆ ನಾನು ಯಾವುದು ಸಾಸ್ ಯೂಸ್ ಮಾಡ್ತಿಲ್ಲ, ಯಾವ ಅನ್ಹೆಲ್ದಿ ಸಾಸ್ ಬೇಡ. ಸಿಂಪಲ್ ಟೇಸ್ಟಿ ರೀತಿಯಲ್ಲಿ ಮಾಡ್ಬೋದು. ಡೆಫಿನೆಟ್ಲಿ ಎಲ್ಲರಿಗೆ ಸಹ ಇಷ್ಟ ಆಗ್ತದೆ. ಕಂಪ್ಲೀಟ್ ರೆಸಿಪಿಯನ್ನು ನನ್ನ ರೆಸಿಪಿ ಚಾನಲಲ್ಲಿ ಹಾಕಿದ್ದೇನೆ, ನೋಡಿ, ಟ್ರೈ ಮಾಡಿ. ಟ್ರೈ ಮಾಡಿದ ನಂತರ ಕಮೆಂಟ್ ಮೂಲಕ ತಿಳಿಸ್ಲಿಕ್ಕಂತೂ ಮರಿಬೇಡಿ. ಸ್ಲರ್ಪ್ ಫಾರ್ಮ್ ನೂಡಲ್ಸ್ ಮಾಡಿದ್ದು ಇವತ್ತು, ಇದರ ರೆಸಿಪಿ ಹಾಕಿದ್ದೇನೆ, ಟ್ರೈ ಮಾಡಿ ಆಯಿತಾ. Millet Noodles ಹೇಗೆ ಉಂಟು ಕಿಯಾ? ನೈಸ್. ಸ್ಲರ್ಪ್ ಫಾರ್ಮ್ನವರ ಮಿಲೆಟ್ ನೂಡಲ್ಸ್ ಟ್ರೈ ಮಾಡಿದ್ದು ಇವತ್ತು. ಯಾವ ಮಿಲೆಟ್ ನೂಡಲ್ಸ್ ಇದ್ರೂ ಮಾಡ್ಬೋದು, ಸ್ಲರ್ಪ್ ಫಾರ್ಮ್ದು ಪ್ರಮೋಷನ್ ಏನಲ್ಲ. ಸೊ ಯಾವ ನೂಡಲ್ಸ್, ಓಟ್ ನೂಡಲ್ಸ್ ಸಹ ಇದು ಇದು ರೆಸಿಪಿ ಮಾಡ್ಬೋದು. ಆಲ್ರೆಡಿ ಹಾಕಿದ್ದೇನೆ ರೆಸಿಪಿ ಚಾನಲಲ್ಲಿ, ಹೋಗಿ ನೋಡಿ ಟ್ರೈ ಮಾಡಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಲಾದರೆ ಮಾಡಿ ಆಯಿತಾ, ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ. ಒಳ್ಳೊಳ್ಳೆ ರೆಸಿಪೀಸ್, ಹೆಲ್ದಿ ರೆಸಿಪೀಸ್ ಅದರಲ್ಲಿ ಹಾಕ್ತೇನೆ. ವಿದೌಟ್ ಮೈದಾ, ಇಲ್ಲದ್ರೆ ಹೆಚ್ಚು ಆಯಿಲ್ ಬೇಡ. ಸೊ ಅಂಥ ಟೈಪ್ ರೆಸಿಪೀಸ್ ನಾನು ನನ್ನ ರೆಸಿಪಿ ಚಾನಲಲ್ಲಿ ಹಾಕ್ತೇನೆ. ವೀಕೆಂಡ್ ಇಲ್ಲದ್ರೆ ಹೆಚ್ಚಾಗಿ ನಾವು ಹೊರಗೆ ತಿನ್ನುವುದು, ಸೊ ಅದರಿಂದಾಗಿ ಇವತ್ತೊಂದು ಚೀಟ್ ಮೀಲ್ ಹಾಗೆ ನೂಡಲ್ಸ್ ತಿನ್ನುವ ಅಂತೇಳಿ ಆಸೆ ಆಯ್ತು, ಅದಕ್ಕೆ ನೂಡಲ್ಸ್ ಮಾಡಿದ್ದು. ಮನೆಯಲ್ಲಿ ಆಲ್ರೆಡಿ ಮಿಲೆಟ್ ನೂಡಲ್ಸ್ ಇತ್ತು. ಇಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಮಿಲೆಟ್ ನೂಡಲ್ಸ್, ಅದಕ್ಕೆ ನಾನು ಊರಿಂದ ಬರುವಾಗ ಊರಿಂದ ತಂದಿದ್ದೆ. ಸೊ ಅದೇ ಮಾಡಿದೆ, ಎರಡು ಪ್ಯಾಕೆಟ್ ಮಾಡಿದೆ, ಎಲ್ಲರಿಗೆ ಸಾಲ್ತದೆ. ಬೇಕಿದ್ರೆ ವೆಜ್ನವರು ಪನೀರ್ ಇಲ್ಲದ್ರೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಬೋದು. ನಾನ್ ವೆಜ್ನವರು ನಿಮ್ಗೆ ಎಂತ ಬೇಕು, ಎಗ್ ಬೇಕಿದ್ರೆ ಎಗ್, ಚಿಕನ್, ಸಾಸೇಜ್, ಪ್ರಾನ್ಸ್ ಎಂತ ಸಹ ಹಾಕ್ಬೋದು. ಸೊ ಅದರ ಪ್ರಕಾರ ನಿಮಗೆ ಹೇಗೆ ನಿಮ್ಮ ಟೇಸ್ಟ್ ಪ್ರಕಾರ ನೀವು ಅಡ್ಜಸ್ಟ್ ಮಾಡಿ ಈ ರೆಸಿಪಿಯನ್ನು ಮಾಡ್ಬೋದು. ತುಂಬಾ ಟೇಸ್ಟ್ ಇರ್ತದೆ. ನಾರ್ಮಲಿ ನಾವು ನೂಡಲ್ಸ್ ತಿನ್ನುವಾಗ ಹೇಗಿರ್ತದೆ ಹಾಗೆ ಇರ್ತದೆ. ಬಟ್ ಹೊರಗೆ ತಿನ್ನುವ ಸ್ಟ್ರೀಟ್ ಫುಡ್ಡಲ್ಲೆಲ್ಲ ಅಜ್ಜಿನ ಮೊಟ್ಟೆ ಎಲ್ಲ ಹಾಕ್ತಾರಲ್ಲ, ಅಜ್ಜಿನ ಮೊಟ್ಟೆ ನಾನು ಯೂಸ್ ಮಾಡೋದಿಲ್ಲ. ಅದರಿಂದಾಗಿ ಇದೊಂದು ಹೆಲ್ದಿ ನೂಡಲ್ಸ್ ಅಂತೇಳಿ ಹೇಳ್ಬೋದು. ಬಟ್ ಟೇಸ್ಟ್ ವೈಸ್ ಅಂತೂ not bad, ಒಳ್ಳೆ ಇರ್ತದೆ, ಟೇಸ್ಟ್ ಸಹ ಒಳ್ಳೆ ಇರ್ತದೆ. ನಾಲ್ಕು ದಿನ ಆದ ಮೇಲೆ ತಂದೆಯನ್ನು ಸಿಕ್ಕುದು ಕಿಯಾರ. ವೀಕ್ ಡೇಸಲ್ಲಂತೂ ಅವಳು ಬೇಗ ಮಲಗ್ತಾಳೆ, ಸೊ ತಂದೆಯನ್ನು ಸಿಗ್ಲಿಕ್ಕೆ ಆಗುದಿಲ್ಲ. ನಾಲ್ಕು ದಿನ ಆದ ಮೇಲೆ ಸಿಕ್ಕುದು. ಇಡೀ ವಾರದಿರ್ತದೆ ಜಕ್ಕೆ ಮಾತಾಡುದು ಇಬ್ಬರದು ಸಹ. ತಾಯಿದು ಕಂಪ್ಲೇಂಟ್ ಸಹ ಹೇಳಲಿಕ್ಕೆ ಇರ್ತದೆ, ತಾಯಿ ಹೀಗೆ ಮಾಡಿದ್ಲು, ಹಾಗೆ ಮಾಡಿದ್ಲು, ಬೈದ್ಲು, ಓಡಿದ್ಲು ಎಲ್ಲ ಹೇಳಲಿಕ್ಕೆ ಇರ್ತದೆ. ಮಕ್ಕಳಿಗಂತೂ ಬೇಗ ಬೋರ್ ಆಗ್ತದೆ. ಇಂದು ಒಂದು ಆಕ್ಟಿವಿಟಿ ಕೊಟ್ಟದು ಮಾಡಲಿಕ್ಕೆ, ರಪಕ್ಕ ಎರಡು ನಿಮಿಷದಲ್ಲಿ ಮಾಡಿ ಓದಿ ಓಡಿ ಬಂದಾಳೆ ಆಯಿತು ಅಂತೇಳಿ. Correct, very good. Pack up ಮಾಡು ಮಗ, ಹೀಗೆ ಟೈಮ್ ಪಾಸ್ ಮಾಡಬೇಕಾಗ್ತದೆ. ಪ್ಯಾಕಪ್ ಮಾಡು, ಬಿಚ್ಚು, ಇಡು. ಬಂದು ಬಂದು ಮೆಲಾನೆ ಮಾಡಿದರೆ ಸಾಕು ಮಗ, ಒಂದೊಂದು ಕಾರ್ಡ್ ಮೆಲಾನೆ ತೆಗೆದು ಪ್ಯಾಕಪ್ ಮಾಡು, ಅವಸರ ಇಲ್ಲ ಆಯ್ತಾ.
ಮೆಲ್ಲ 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 ಮೆಲ್ಲ. ಇನ್ನು ನೆಕ್ಸ್ಟ್ ಆಕ್ಟಿವಿಟಿ ಎಂತ ಕೊಡುದು ನೆನೆಸ್ಬೇಕಾಗ್ತದೆ. ಫ್ಯಾನ್ಸಿ ಡ್ರೆಸ್ ಎಲ್ಲ ಆಯಿತು. ಎಲ್ಲ ಮಕ್ಕಳಿಗೆ ಇಂಥ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ. ಸೊ Kiaraಗೆ ಸಹ ಸಿಕ್ಕಿತು ಸರ್ಟಿಫಿಕೇಟ್. ಇವಳ ಪ್ರಿನ್ಸಿಪಲ್ನ ಹೆಸರು ಶೀಲಾ ಜಾರ್ಜ್. ಹ್ಮ್ ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ನೀಲ್ ರವರ ಬರ್ಡೇ ಆಗಸ್ಟ್ ಫಿಫ್ಟೀನ್ತ್ಗೆ ಅಡ್ವಾನ್ಸ್ ಅಲ್ಲಿ ವಿಶ್ ಮಾಡ್ತಿದ್ದೇನೆ. ಹ್ಯಾಪಿ ಬರ್ಡೇ ನೀಲ್ ರವರೇ, God bless you with all good health, wealth and happiness always. Paulet Roshni ಇವರ ಬರ್ಡೇ ಲೆವೆನ್ ಜುಲೈಗೆ. ಹ್ಯಾಪಿ ಬರ್ಡೇ ಪೌಲೆಟ್ ರವರೇ, God bless you with all good health, wealth and happiness always. Riyana birthday twenty ಜುಲೈಗೆ. Happy birthday Riya, God bless you with all good health, wealth and happiness always. ಮೂವರು Kiara ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಮೂರು ಸರ್ತಿ ಹಾಡಿದ್ರೆ ಇವಳದು ರಾಗ ತಾಳ ಎಲ್ಲೆಲ್ಲಿ ಹೋಗ್ಬೋದು. ಸೊ ಮೂವರಿಗೆ ಸಹ ಒಟ್ಟಿಗೆ ಹಾಡ್ತಾಳೆ ಇವಳು. ರಫನ್ನ ಬರ್ಡೇ ಫಿಫ್ಟೀನ್ತ್ ಜುಲೈಗೆ. Happy birthday Rafan, God bless you. Navya ಆಚಾರ್ಯನ ಬರ್ಡೇ ಜುಲೈ ಫೋರ್ತಿಗೆ. Happy birthday Navya, God bless you. ಅಕ್ಷತರವರ birthday July ಲೆವೆಂತ್ಗೆ. Happy birthday ಅಕ್ಷತರವರೇ, god bless you. ಈಗ ಹಾಡಮ್ಮ, ಮೂವರಿಗೆ ಸಾಡು.
Happy birthday to you. Happy birthday to you.
ತಬಲವ.
Happy birthday, happy birthday, happy birthday to you.
Happy birthday.
Happy birthday.
ಸಾಕು ಮಗ, ಸಾಕು ಸಾಕು ಇವತ್ತಿಗೆ ಸಾಕು. ಯಾವುದೆಲ್ಲ ಪ್ಲೇಸಸ್ ತೋರಿಸಬೇಕು ಅಂತೇಳಿ ತುಂಬ ಜನರು ಕಮೆಂಟ್ ಮಾಡಿದ್ರಿ. ಅದರಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ಸಹ ಗೋಲ್ಡ್ ಸೂಕ್ ನೋಡಬೇಕು ಅಂತೇಳಿ ಹೇಳಿದ್ದಾರೆ. ಡೆಫಿನೆಟ್ಲಿ ನಾನು ದುಬೈಯಲ್ಲಿರುವ ಗೋಲ್ಡ್ ಸೂಕನ್ನು ಬೇಗನೆ ತೋರಿಸ್ತೇನೆ, ಆಯ್ತಾ? ಬಾಕಿ ಪ್ಲೇಸಸ್ನೂ ಇದೆ, ಡ್ರ್ಯಾಗನ್ ಮಾರ್ಟ್, ಮಾರ್ಕೆಟ್ ಹಾಗೂ ತುಂಬ ಅದ ಆ, ಬೇರೆ ಪ್ಲೇಸಸ್ನೂ ಇದೆ. ಎಲ್ಲ ಒಂದೊಂದೇ ನಿಮಗೆ ತೋರಿಸ್ತೇನೆ, ಆಯ್ತಾ? ಮತ್ತು ಕೆಲವರು ಕೇಳ್ತಿದ್ರು ಕೆಮ್ಮು ಶೀತ ಎಲ್ಲ ಹೇಗೆ ಉಂಟು. ಎಲ್ಲ ಈಗ ಬೆಟರ್. ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೋರ್ಸ್ ಎಲ್ಲ ಆಯಿತು. ಸೊ ಎಲ್ಲ ಅಂಡರ್ ಕಂಟ್ರೋಲಲ್ಲಿ ಉಂಟು ಈಗ. ಕೋಲ್ಡ್ಸ್ ಎಂತ ಸಹ ತಿಂತಿಲ್ಲ, ಆಯಿಲೀಸ್ ಹೆಚ್ಚು ತಿಂತಿಲ್ಲ. ಸೊ ಈಗ ಎಲ್ಲ ಅಂಡರ್ ಕಂಟ್ರೋಲ್ ಉಂಟು. ತುಂಬ ತುಂಬ ಬೆಟರ್. ಸ್ಟೀಮಿಂಗ್ ಸರಿ, ಸ್ಟೀಮಿಂಗ್ ಹಾಗೂ ಸಾಲ್ಟ್ ವಾಟರ್ ಗಾರ್ಗ್ಲಿಂಗ್ ಮಾಡಿದೆ, ತುಂಬ ಬೆಟರ್ ಈಗ, ಅಷ್ಟೇನು ಇಲ್ಲ. ಈ ವ್ಲಾಗ್ ಅನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.